ಅಯ್ಯೋ, ವಿಮಾನ ಅಪಘಾತವಾಗಿ ನಮ್ಮ ದ್ರುವ ಸರ್ಜಾ ಅವರು ಇನ್ನಿಲ್ವ, ಏನಾಗಿ ಹೋಯಿತು? ಇಲ್ಲಿ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ದ್ರುವ ಸರ್ಜಾ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಅತ್ಯದ್ಭುತವಾದ ನಟ. ಅಷ್ಟೇ ಅಲ್ಲ, ಅವರ ಮಾರ್ಟಿನ್ ಸಿನಿಮಾಕ್ಕಾಗಿ ಎಲ್ಲರೂ ಕೂಡ ಕಾಯ್ತಿದ್ದಾರೆ. ಇದೇ ಮಾರ್ಟಿನ್ನ ಕೊನೆಯ ಹಂತದ ಚಿತ್ರೀಕರಣಕ್ಕಾಗಿ ದೆಹಲಿಯಿಂದ ಶ್ರೀನಗರಕ್ಕೆ ತೆರಳ್ತಿರೋ ಸಮಯದಲ್ಲಿ ಅಲ್ಲೊಂದು ದೊಡ್ಡ ದುರ್ಘಟನೆ ನಡೆದು ಹೋಗುತ್ತೆ. ಆದರೆ ಸದ್ಯ ದೇವರು ದೊಡ್ಡವನು, ಆ ದುರ್ಘಟನೆಯಿಂದ ಈಗ ಇಡೀ ಚಿತ್ರತಂಡವೇ ಅಲ್ಲದೆ ದ್ರುವ ಸರ್ಜಾ ಅವರು ಕೂಡ ಪಾರಾಗಿದ್ದಾರೆ. ನನಗೆ ಇದೊಂದು ಪುನರ್ಜನ್ಮ ಮತ್ತು ಮರುಜನ್ಮ ಸಿಕ್ಕಿದೆ. ಆ ದೇವರಲ್ಲಿ, ಆ ಆಂಜನೇಯನಿಗೆ ನಾನು ಯಾವತ್ತೂ ಕೂಡ ಋಣಿಯಾಗಿರ್ತೇನೆ ಅಂತ ಹೇಳಿ ಈ ಮೂಲಕ ನಮ್ಮ ದ್ರುವ ಸರ್ಜಾ ಅವರು ತಮ್ಮ ಟ್ವಿಟರ್ ಖಾತೆಯಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ. ಅಂದರೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಕೂಡ ಮಾಡಿಕೊಂಡಿದ್ದಾರೆ. ಅಲ್ಲಿ ಏನಾಗಿದೆ ಅಂದರೆ, ಫ್ಲೈಟ್ ಇಳಿಸಲು ಅಂತ ಹೋಗಿದ್ದಾರೆ. ತೀವ್ರವಾದ ಮಂಜಿದ್ದಂಥ ಪರಿಣಾಮ ಸದ್ಯ ತಕ್ಷಣ ಅವ್ರಿಗೆ ರೋಡ್ ಕೂಡ ಕಂಡಿಲ್ಲ. ಅಂದರೆ ಫ್ಲೈಟ್ ಲ್ಯಾಂಡ್ ಮಾಡುವಂಥ ಜಾಗ ಸಿಕ್ಕೇ ಇಲ್ಲ. ತಕ್ಷಣ ಗಾಬರಿಯಾದಂಥ ಪೈಲಟ್ ಮತ್ತು ಪೈಲಟ್ ತುಂಬಾ ಮುನ್ನೆಚ್ಚರಿಕವಾಗಿ ತಕ್ಷಣ ಪಕ್ಕದಲ್ಲಿ ಕಂಡಂಥ ಗದ್ದೆಯಲ್ಲಿ ಇಳಿಸಿದ್ದಾರೆ. ಹೌದು, ಭತ್ತದ ಗದ್ದೆ ಒಳಗೆ ಆ ಫ್ಲೈಟನ್ನು ಲ್ಯಾಂಡ್ ಮಾಡಿದ್ದಾರೆ. ಮಾಡಿದ ಪರಿಣಾಮ ಯಾರಿಗೆ ಯಾವುದೇ ರೀತಿಯ ತೊಂದರೆ ಆಗಿಲ್ಲ. ಅದರಿಂದ ನಮಗಿದು ಪುನರ್ಜನ್ಮ ಸಿಕ್ಕಿದಂತೆ ಈ ಮೂಲಕ ದ್ರುವ ಸರ್ಜಾ ಅವರು ಎಕ್ಸ್ ಖಾತೆಯಲ್ಲಿ.